ಡಿಕೆ ಸುರೇಶ್ ಅವರ ಹೆಸರನ್ನ ಬಳಸಿಕೊಂಡು ವಂಚನೆ ಮಾಡಲಾಗಿದೆ ಅನ್ನೋ ಆರೋಪ ಪ್ರಕರಣ. Aishwarya Gowda Aishwarya Gowda ಜೈಲು ಪಾಲಾಗ್ತಿದ್ದಂತೆ ಈಕೆಯ ಒಂದೊಂದೇ ವಂಚನೆ ಕೇಸ್ಗಳು ಬಯಲಾಗ್ತಾ ಇದೆ. ಇಷ್ಟು ದಿನ ದೊಡ್ಡವರ ಭಯದಲ್ಲಿದ್ದ ಸಂತ್ರಸ್ತರು ಇದೀಗ ಧೈರ್ಯವಾಗಿ ಮುಂದೆ ಬಂದು ದೂರು ನೀಡೋಕೆ ಮುಂದಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರ ಹೆಸರನ್ನ ಬಳಸಿಕೊಂಡು ಕಾಂಗ್ರೆಸ್ ನಾಯಕರನ್ನೇ ವಂಚನೆ ಮಾಡಿದ್ದಾಳೆ ಅನ್ನೋ ಆರೋಪ ಕೂಡ ಕೇಳೋಕ್ ಸಿಕ್ಕಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕೈಪಡೆಗೆ ವಂಚಕಿ ಐಶ್ವರ್ಯ ಟಾರ್ಗೆಟ್. ಬಿಟ್ಟಿ ಬಿಲ್ಡಪ್, ಬಾಡಿಗೆ ಬೌನ್ಸರ್ಸ್, ಉಂಡೆ ನಾಮ. ಡಿಕೆ ಸುರೇಶ್ ನನ್ನ ಅಣ್ಣ, ದೊಡ್ಡ ದೊಡ್ಡ ಕುಳಗಳೇ ನನ್ನ ತೆಕ್ಕೆಯಲ್ಲಿವೆ ಅಂತ ಕಲರ್ ಕಲರ್ ಕಾಗೆ ಹಾರಿಸಿದ್ದ ಐಶ್ವರ್ಯ ಕಾಂಗ್ರೆಸ್ ನಾಯಕರನ್ನೇ ತನ್ನ ಮಾಯಾಜಾಲದೊಳಗೆ ತಳ್ಳಿದ್ದಾಳೆ. ಐಶ್ವರ್ಯ ಬಿಟ್ಟಿ ಬಿಲ್ಡಪ್, ಬಾಡಿಗೆ ಬೌನ್ಸರ್ಗಳನ್ನ ನೋಡಿ ಕಾಸು ಕೊಟ್ಟ ಉದ್ಯಮಿಗಳು ಈಗ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. ಎಸ್ ವರಾಹಿ ಜುವೆಲ್ಲರ್ಸ್ ಒಡತಿ ವನಿತಾಗೆ ವಂಚಿಸಿ ಗಂಡ ಹೆಂಡತಿ ಇಬ್ಬರು ಜೈಲ್ ಸೇರುತ್ತಿದ್ದಂತೆ ಒಂದೊಂದೇ ಪ್ರಕರಣಗಳು ಬಯಲಿಗೆ ಬರ್ತಿವೆ. ಹೌದು, ಮಂಡ್ಯ ಕಾಂಗ್ರೆಸ್ ನಾಯಕ ಕಮ್ ಬಿಲ್ಡರ್ಗೆ ಬರೋಬ್ಬರಿ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ವಂಚಿಸಲಾಗಿದೆ. ಇದರ ನಡುವೆ ಮತ್ತೊಂದು ಕೇಸ್ ಸಹ ಬಯಲಾಗಿದೆ. ಗೋಲ್ಮಾಲ್ ಗಂಡ ಹೆಂಡತಿ ವಿರುದ್ಧ ಮತ್ತೊಂದು ಕೇಸ್. ಬೆಂಗಳೂರಿನ ಉದ್ಯಮಿ ಸೋನು ಲಂಬಾಣಿಗೂ ಏ ಗೋಲ್ಮಾಲ್ ಗಂಡ ಹೆಂಡತಿ ನಾಮ ತಿಕ್ಕಿದ್ದಾರೆ. ಐಶ್ವರ್ಯ ಪತಿ ಹರೀಶ್ ಐದೂವರೆ ಕೋಟಿ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿರುವ ಸೋನು ಲಂಬಾಣಿ ಬೆಂಗಳೂರಿನ ಜೆಪಿ ನಗರ ಠಾಣೆಗೆ ದೂರು ನೀಡಲು ನಿರ್ಧರಿಸಿದ್ದಾರೆ.
ಆರ್ ಆರ್ ನಗರ್ನಲ್ಲಿರುವಂಥ Aishwarya Gowda ಅವರ ಪತಿಯವರು ಎಲ್ಲ ಸೇರಿ ನನಗೂ ವಂಚನೆಯನ್ನು ಮಾಡಿದ್ದಾರೆ. ನಾನು ಇವತ್ತು ಜೆ ಪಿ ನಗರ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡೋದಕ್ಕಾಗಿ ಯೋಚನೆ ಮಾಡಿದ್ದೇನೆ. ದೂರು ಕೊಡುತ್ತೇನೆ. ದಾಖಲಾತಿ ಎಲ್ಲ ನನ್ನಲ್ಲಿದೆ. ನಾನು ದಾಖಲಾತಿ ಸಮೇತ ತೊಗೊಂಡೋಗಿ ನಾನು ದೂರು ಕೊಡಬೇಕು ಅಂತ ಯೋಚನೆ ಮಾಡಿದ್ದೇನೆ.
ವಿಜಯನಗರ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಸೋನು ಲಂಬಾಣಿಗೆ ಮೈಸೂರಿನಲ್ಲಿ Aishwarya Gowda ಪರಿಚಯವಾಗಿತ್ತು. ಬೌನ್ಸರ್ ಬಿಲ್ಡಪ್ನೊಂದಿಗೆ ಬಂದ ಐಶ್ವರ್ಯ ಸೋನು ಲಂಬಾಣಿಗೆ ಕೇಟ ತೋಡಿದ್ಲಂತೆ. ಐಶ್ವರ್ಯ ಅಂದರ್, ನಟ ಧರ್ಮ ಎಸ್ಕೇಪ್. ವರಾಹಿ ಜುವೆಲ್ಲರ್ಸ್ ಮಾಲಕಿ ವನಿತಾ ಮಾತ್ರವಲ್ಲ, ಡಿಕೆ ಸುರೇಶ್ ರೀತಿ ಹಲವು ಮಂದಿ ಜೊತೆ ನಟ ಧರ್ಮ ಮಾತಾಡಿ ಯಾಮರಿಸಿದ್ದಾನಂತೆ. ಡಿಕೆ ಸುರೇಶ್ ರಂತೆ ನಟ ಧರ್ಮ ಮಾತಾಡಿರೋ ಮತ್ತೊಂದು ಆಡಿಯೋ ವೈರಲ್ ಆಗಿದ್ದು, ಶ್ರೇಯಸ್ ಎಂಬುವವರ ಜೊತೆಯೂ ಧರ್ಮ ಡಿಕೆ ಸುರೇಶ್ ರೀತಿ ಮಾತಾಡಿದ್ದಾರೆ.
ಸರ್ ನಮಸ್ಕಾರ ಸರ್, ಶ್ರೇಯಸ್ ಅಂತ. Hello sir.
ಏನಪ್ಪ ಶ್ರೇಯಸ್?
ಸರ್ ನಮಸ್ಕಾರ ಸರ್.
Happy new year sir.
ಏನು ಬರ್ಲೇ ಇಲ್ಲ, ನೋಡ್ಲೇ ಇಲ್ವಲ್ಲ.
ಸರ್ ಇಲ್ಲ ಸರ್, ಸತ್ ಸತತವಾಗಿ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ನಿಮ್ಮನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ.
ನಮ್ಮ ಅಕ್ಕನ್ ಬಾ ನಮ್ಮ ಅಕ್ಕನ್ ಬಾಲ ಹಿಡ್ಕೊಂಡು ಅಳ್ಳಾಡ್ತಾ ಇದೀನಿ.
ಎಲ್ಲಿ ಇವಳಿಲ್ದೆ ಬರಲ್ಲ ಅಂತ ನಾವು ಫ್ರೀ ಇದ್ದಾನೆ ಇರಲ್ಲ, ಹಿಂಗೆ ಆಯ್ತಾಯ್ತಲ್ಲ. ಹ್ಮ್
ಸರ್
ಹಾ ಮತ್ತೆ
ಸರ್ ಅದೇ ಏನಿಲ್ಲ ಸರ್, ಆರ್ ಆರ್ ನಗರದ ರೋಡ್ದ ಬಗ್ಗೆ ಮಾತಾಡೋಣ ಅಂತ ಪ್ರಯತ್ನ ಪಡ್ತಿದ್ದೆ ಅಷ್ಟೇ ಸರ್.
ಗುರು ಹೇಳುತ್ತ ಅದು ಮಾತಾಡೋಣ, ಅದನ್ನೇ ಇದ್ ಮಾಡ್ತೀನಿ ನಾನು, ಅದನ್ನೇ ತಲೆ ಕೆಡ್ಸ್ಕೊಬೇಡ.
ಹಾಂ ಸರ್.
ಆತ ಐಶ್ವರ್ಯ ಮತ್ತು ಹರೀಶ್ ಜೈಲು ಸೇರುತ್ತಿದ್ದಂತೆ ಈತ ನಟ ಧರ್ಮ ತಲೆಮರೆಸಿಕೊಂಡಿದ್ದಾನೆ. ನಾಪತ್ತೆಯಾಗಿರೋ ಧರ್ಮೇಂದ್ರಗಾಗಿ ಪೊಲೀಸರು ಹುಡುಕಾಟ ಶುರು ಮಾಡಿದ್ದಾರೆ. Nagaraj, crime bureau, Republic Kannada.
D K Suresh ಅವರ ಹೆಸರನ್ನ ಬಳಸಿಕೊಂಡು ವಂಚನೆ ಮಾಡಲಾಗಿದೆ ಅನ್ನೋ ಆರೋಪ ಪ್ರಕರಣ. Aishwarya Gowda Aishwarya Gowda ಜೈಲು ಪಾಲಾಗ್ತಿದ್ದಂತೆ ಈಕೆಯ ಒಂದೊಂದೇ ವಂಚನೆ ಕೇಸ್ಗಳು ಬಯಲಾಗ್ತಾ ಇದೆ. ಇಷ್ಟು ದಿನ ದೊಡ್ಡವರ ಭಯದಲ್ಲಿದ್ದ ಸಂತ್ರಸ್ತರು ಇದೀಗ ಧೈರ್ಯವಾಗಿ ಮುಂದೆ ಬಂದು ದೂರು ನೀಡೋಕೆ ಮುಂದಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರ ಹೆಸರನ್ನ ಬಳಸಿಕೊಂಡು ಕಾಂಗ್ರೆಸ್ ನಾಯಕರನ್ನೇ ವಂಚನೆ ಮಾಡಿದ್ದಾಳೆ ಅನ್ನೋ ಆರೋಪ ಕೂಡ ಕೇಳೋಕ್ ಸಿಕ್ಕಿದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕೈಪಡೆಗೆ ವಂಚಕಿ ಐಶ್ವರ್ಯ ಟಾರ್ಗೆಟ್. ಬಿಟ್ಟಿ ಬಿಲ್ಡಪ್, ಬಾಡಿಗೆ ಬೌನ್ಸರ್ಸ್, ಉಂಡೆ ನಾಮ. ಡಿಕೆ ಸುರೇಶ್ ನನ್ನ ಅಣ್ಣ, ದೊಡ್ಡ ದೊಡ್ಡ ಕುಳಗಳೇ ನನ್ನ ತೆಕ್ಕೆಯಲ್ಲಿವೆ ಅಂತ ಕಲರ್ ಕಲರ್ ಕಾಗೆ ಹಾರಿಸಿದ್ದ ಐಶ್ವರ್ಯ ಕಾಂಗ್ರೆಸ್ ನಾಯಕರನ್ನೇ ತನ್ನ ಮಾಯಾಜಾಲದೊಳಗೆ ತಳ್ಳಿದ್ದಾಳೆ. ಐಶ್ವರ್ಯ ಬಿಟ್ಟಿ ಬಿಲ್ಡಪ್, ಬಾಡಿಗೆ ಬೌನ್ಸರ್ಗಳನ್ನ ನೋಡಿ ಕಾಸು ಕೊಟ್ಟ ಉದ್ಯಮಿಗಳು ಈಗ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. ಎಸ್ ವರಾಹಿ ಜುವೆಲ್ಲರ್ಸ್ ಒಡತಿ ವನಿತಾಗೆ ವಂಚಿಸಿ ಗಂಡ ಹೆಂಡತಿ ಇಬ್ಬರು ಜೈಲ್ ಸೇರುತ್ತಿದ್ದಂತೆ ಒಂದೊಂದೇ ಪ್ರಕರಣಗಳು ಬಯಲಿಗೆ ಬರ್ತಿವೆ. ಹೌದು, ಮಂಡ್ಯ ಕಾಂಗ್ರೆಸ್ ನಾಯಕ ಕಮ್ ಬಿಲ್ಡರ್ಗೆ ಬರೋಬ್ಬರಿ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ವಂಚಿಸಲಾಗಿದೆ. ಇದರ ನಡುವೆ ಮತ್ತೊಂದು ಕೇಸ್ ಸಹ ಬಯಲಾಗಿದೆ. ಗೋಲ್ಮಾಲ್ ಗಂಡ ಹೆಂಡತಿ ವಿರುದ್ಧ ಮತ್ತೊಂದು ಕೇಸ್. ಬೆಂಗಳೂರಿನ ಉದ್ಯಮಿ ಸೋನು ಲಂಬಾಣಿಗೂ ಏ ಗೋಲ್ಮಾಲ್ ಗಂಡ ಹೆಂಡತಿ ನಾಮ ತಿಕ್ಕಿದ್ದಾರೆ. ಐಶ್ವರ್ಯ ಪತಿ ಹರೀಶ್ ಐದೂವರೆ ಕೋಟಿ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿರುವ ಸೋನು ಲಂಬಾಣಿ ಬೆಂಗಳೂರಿನ ಜೆಪಿ ನಗರ ಠಾಣೆಗೆ ದೂರು ನೀಡಲು ನಿರ್ಧರಿಸಿದ್ದಾರೆ.
ಆರ್ ಆರ್ ನಗರ್ನಲ್ಲಿರುವಂಥ Aishwarya Gowda ಅವರ ಪತಿಯವರು ಎಲ್ಲ ಸೇರಿ ನನಗೂ ವಂಚನೆಯನ್ನು ಮಾಡಿದ್ದಾರೆ. ನಾನು ಇವತ್ತು ಜೆ ಪಿ ನಗರ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡೋದಕ್ಕಾಗಿ ಯೋಚನೆ ಮಾಡಿದ್ದೇನೆ. ದೂರು ಕೊಡುತ್ತೇನೆ. ದಾಖಲಾತಿ ಎಲ್ಲ ನನ್ನಲ್ಲಿದೆ. ನಾನು ದಾಖಲಾತಿ ಸಮೇತ ತೊಗೊಂಡೋಗಿ ನಾನು ದೂರು ಕೊಡಬೇಕು ಅಂತ ಯೋಚನೆ ಮಾಡಿದ್ದೇನೆ.
ವಿಜಯನಗರ ಜಿಲ್ಲೆಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಸೋನು ಲಂಬಾಣಿಗೆ ಮೈಸೂರಿನಲ್ಲಿ Aishwarya Gowda ಪರಿಚಯವಾಗಿತ್ತು. ಬೌನ್ಸರ್ ಬಿಲ್ಡಪ್ನೊಂದಿಗೆ ಬಂದ ಐಶ್ವರ್ಯ ಸೋನು ಲಂಬಾಣಿಗೆ ಕೇಟ ತೋಡಿದ್ಲಂತೆ. ಐಶ್ವರ್ಯ ಅಂದರ್ ನಟ ಧರ್ಮ ಎಸ್ಕೇಪ್. ವರಾಹಿ ಜುವೆಲರ್ಸ್ ಮಾಲಕಿ ವನಿತಾ ಮಾತ್ರವಲ್ಲ, ಡಿಕೆ ಸುರೇಶ್ ರೀತಿ ಹಲವು ಮಂದಿ ಜೊತೆ ನಟ ಧರ್ಮ ಮಾತಾಡಿ ಯಾಮರಿಸಿದ್ದಾನಂತೆ. ಡಿಕೆ ಸುರೇಶ್ ರಂತೆ ನಟ ಧರ್ಮ ಮಾತಾಡಿರೋ ಮತ್ತೊಂದು ಆಡಿಯೋ ವೈರಲ್ ಆಗಿದ್ದು, ಶ್ರೇಯಸ್ ಎಂಬುವವರ ಜೊತೆಯೂ ಧರ್ಮ ಡಿಕೆ ಸುರೇಶ್ ರೀತಿ ಮಾತಾಡಿದ್ದಾರೆ.
ಸರ್ ನಮಸ್ಕಾರ ಸರ್, ಶ್ರೇಯಸ್ ಅಂತ. Hello sir.
ಏನಪ್ಪ ಶ್ರೇಯಸ್?
ಸರ್ ನಮಸ್ಕಾರ sir, happy new year sir.
ಏನು ಬರ್ಲೇ ಇಲ್ಲ, ನೋಡ್ಲೇ ಇಲ್ವಲ್ಲ.
ಸರ್ ಇಲ್ಲ ಸರ್, ಸತ್ ಸತತವಾಗಿ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ನಿಮ್ಮನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ
ನಮ್ಮ ಅಕ್ಕನ್ ಬಾ ನಮ್ಮ ಅಕ್ಕನ್ ಬಾಲ ಹಿಡ್ಕೊಂಡು ಅಳ್ಳಾಡ್ತಾ ಇದೀನಿ.
ಎಲ್ಲಿ ಇವಳಿಲ್ದೆ ಬರಲ್ಲ ಅಂತ ನಾವಿಬ್ರು ಇದ್ದಾನೆ ಇರಲ್ಲ, ಹಿಂಗೆ ಆಯ್ತಾಯ್ತಲ್ಲ. ಹ್ಮ್
ಸರ್.
ಹಾ ಮತ್ತೆ
ಸರ್ ಅದೇ ಏನಿಲ್ಲ ಸರ್, ಆರ್ ಆರ್ ನಗರದ ರೋಡ್ದ ಬಗ್ಗೆ ಮಾತಾಡೋಣ ಅಂತ ಪ್ರಯತ್ನ ಪಡ್ತಿದ್ದೆ ಅಷ್ಟೇ ಸರ್.
ಹೇಳುತ್ತ ಅದು ಮಾತಾಡೋಣ, ಅದನ್ನೇ ಇದ್ ಮಾಡ್ತೀನಿ ನಾನು, ಅದನ್ನೇ ತಲೆ ಕೆಡ್ಸ್ಕೊಬೇಡ.
ಹಾಂ ಸರ್.
ಆತ ಐಶ್ವರ್ಯ ಮತ್ತು ಹರೀಶ್ ಜೈಲು ಸೇರುತ್ತಿದ್ದಂತೆ ಈತ ನಟ ಧರ್ಮ ತಲೆಮರೆಸಿಕೊಂಡಿದ್ದಾನೆ. ನಾಪತ್ತೆಯಾಗಿರೋ ಧರ್ಮೇಂದ್ರಗಾಗಿ ಪೊಲೀಸರು ಹುಡುಕಾಟ ಶುರು ಮಾಡಿದ್ದಾರೆ. Nagaraj, crime bureau, Republic Kannada.